ವಿಶ್ವಗುರು ಭಾರತ ಅಲ್ಲ ಗುರು.
ಹಾ.
ವಿಶ್ವಗುರು ಭಾರತ ಅಲ್ವಾ? ವಿಶ್ವಗುರು ಭಾರತ ಭಾರತ ಅಲ್ವಾ?
ಹಾ, ಖಂಡಿತವಾಗಿ.
ಇಂಥ ನಾಲೆಜ್ ಎಷ್ಟು ಕೊಟ್ಟಿದ್ದೀವಿ.
ವಿಶ್ವಗುರು ಭಾರತವೇ ಆಗೋದು, ತಲೆ ಬಿಸಿ ಮಾಡಬೇಕು. ಅರ್ಥ ಆಯ್ತಲ್ಲ?
ಇಂಥ ಅಲ್ಲ ಗುರುಗಳೇ,
ಇವತ್ತು ಬರ್ದವರಿಗೆ ಹೇಳಿದ ಅದೇ ನಾನು. ಹಾ.
ಇಂಥ ನಾಲೆಜ್
ವಿಶ್ವಗುರು ಭಾರತ ಆಗ್ಬೇಕು, ನಮಗ್ ಬಯಕೆ ಇದೆ.
ಭಾರತಾನೇ.
ಹೆಣ್ಣ ಬರೀ ಬಯಕೆ ಆದ್ರೆ ಆಗತ್ತಾ? ಏನ್ ನಾವು ಅದ್ರ ತಕ್ಕ ನಡ್ಕೋಬೇಕು.
ಅದಕ್ಕೆ ತಕ್ಕವಾಗಿ ನಡ್ಕೊಳ್ಳಿ.
ನಡ್ಕೊಳ್ಳೋದು ಬರೀ ಬಯಸಿದ್ರೆ ಏನ್ ಪ್ರಯೋಜನ?
ಅಂದ್ರೆ
ಜನರಿಗೆ ಬೀಜ ಬಿತ್ತರದೆಲ್ಲ ಅದನ್ನೇ ವಿಶ್ವಗುರು ಭಾರತ ವಿಶ್ವಗುರು ನಾನಾ ತರ ಆಗ್ಬೇಕಿಲ್ಲ.
ನನಗೆ ಹೇಳೋದೇನು ಅಂತಂದ್ರೆ, ಇಂಥ ನಾಲೆಜ್ ಎಲ್ಲೂ ನಮ್ಗೆ ಎಲ್ಲೇ
ಅಲ್ಲ ಹೇಳ್ತಿಲ್ಲ, ವಿಶ್ವಗುರು ಭಾರತ ಆಗೋದು ನಾವು ಬಯಸ್ತೀವಿ, ನಾವು ಅದನ್ನ ಅಳವಡಿಸ್ಕೋಬೇಕು ಅನ್ನೋದಿಲ್ಲ.
ಭಾರತ.
ನೀವು ಹೇಳಿ ಸತ್ಯ,
ಅದೇನ್ ಸಾಧ್ಯ ಆಗುತ್ತೆ?
ನೀವು ಹೇಳಿ ಸತ್ಯ. ವಿಶ್ವಗುರು ಭಾರತ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ, ಕನಸಿದೆ. ವಿಶ್ವಗುರು ಭಾರತವಾಗಿ ಇತ್ತು. ಈಗ ಭಾರತೀಯರು ಇದನ್ನೆಲ್ಲ ಕಳೆದುಕೊಂಡಿದ್ದಾರೆ. ಭಾರತೀಯರು ತನ್ನತನವನ್ನು ಕಳೆದುಕೊಂಡಿದ್ದಾರೆ. ಇವತ್ತು ಸತ್ಯ ಹೇಳುದು ನಾನು. ಇವತ್ತು ಒಂದು 4 ಜನ 5 ಜನ ಬಂದ್ರು, ಬಂದ್ರು ಇಲ್ಲಿ ಮಂಡಿ ಹಾಕಿ ಕೂತ್ಕೊಂಡು. ಅರ್ಥ ಆಯ್ತಲ್ಲ? ಹೀಗೆ ಹಿಡ್ಕೊ ಕೊನೆಯವರೆಗೆ ಹೀಗೆ ಒಂದು ಅಮ್ಮ ಇರ್ತಾರೆ. ಆ ಅಮ್ಮ ಹೇಳಿದ ಎಂತ ನನಗೆ ಏನು ಆಗ್ತದೆ ವೈಬ್ರೇಷನ್ ರೋಮೆಲ್ಲ ನನಗೆ ಇದಾಗಿ ಹೋಯ್ತು ಹೇಳಿ ನೀವು ಮಾತಾಡುವಾಗ. ನಾನು ಅವತ್ತು ಒಂದೇ ಹೇಳಿದ್ದು, ನನಗೆ ಇಂಗ್ಲಿಷ್ ಗೊತ್ತಿಲ್ಲ, ನೀನು ಮಾತಾಡೋದು ನನಗೆ ಅರ್ಥ ಆಗುದು, ನಾನು ಮಾತಾಡೋದು ನಿಂಗೆ ಅರ್ಥ ಆಗುದು, ಆದ್ರೆ ನಾವು ಇಬ್ಬರು ಮಾತಾಡ್ತಾ ಇದ್ದೇವೆ, ಇದು ನೀನು ಅರ್ಥ ಮಾಡಿ ಹೇಳಿದ್ರೆ ಅಷ್ಟು ಪಕ್ಕ ಕ್ಯಾಚ್ ಮಾಡಿದವರು. ಕಾರಣ ಏನು ಗೊತ್ತುಂಟು? ನಮ್ಮ ಮೇಲೆ ಇಂಟ್ರೆಸ್ಟ್ ಇದೆ, ಅದು ನಮಗೆ ನಮ್ಮ ಮೇಲೆ ಇಂಟ್ರೆಸ್ಟ್ ಇದೆ ಡೆಫಿನೆಟ್ ಆಗಿ. ನಮ್ಮಲ್ಲಿರುವ ವೀಕ್ನೆಸ್ ಪಾಯಿಂಟ್ ಅನ್ನು ಉಪಯೋಗಿಸಿಕೊಂಡು ಈ ಮೊಬೈಲ್ ಫೋನು ಬರ್ಲಿಕ್ಕೆ ಇನ್ನೊಂದು ಮೂಲ ಕಾರಣ ಏನು ಗೊತ್ತುಂಟ? ಇಡೀ ಪ್ರಪಂಚದಲ್ಲೇ ಮೊಬೈಲ್ ಅತಿ ಹೆಚ್ಚು ಉಪಯೋಗಿಸುವುದು ಭಾರತ ದೇಶದಲ್ಲಿ.
ಭಾರತ.
ಈ ಭಾರತ ದೇಶದಲ್ಲಿದ್ದವರ ಬ್ರೈನ್ ಅನ್ನು ಕೆಡಿಸಬೇಕು. ಇದು ಚೈನಾದವರ ಟೆಕ್ನಿಕ್ ಇದು. ಭಾರತ ದೇಶದಲ್ಲಿ ಈ ಫೋನ್ನಲ್ಲಿ ಏನು ನೋಡ್ತಾ ಇದ್ದಾರೆ, ಇವ್ರಿಗೆ ಏನು ಬೇಕು ಎಲ್ಲ ರಿಸರ್ಚ್ ಮಾಡಿದ್ದಾರೆ.
ಸಂಸ್ಕೃತಿಯನ್ನು ಬ್ರಿಟಿಷ್ ಕೆಡಿಸೋದು ಅಲ್ಲಿ ನಾವು ಎಡವಿದ್ದು.
ಹಾ, ಖಂಡಿತವಾಗಿ
ಅಲ್ಲಿಲ್ಲ ಅಂತಂದ್ರೆ ಇದಾಗ್ತಿರ್ಲಿಲ್ಲ. ಸಂಸ್ಕೃತಿ ಭದ್ರ ಬುನಾದಿ ಇಂಡಿಯಾಗೆ.
ಇದೆಲ್ಲ ತಪ್ಪಿಸಿದ್ದು ಬ್ರಿಟಿಷರು ಅಂತ ಹೇಳುದು, ಎಲ್ಲ ಡೆಡ್ ಆಪೋಸಿಟ್ ಮಾಡಿ ಬರ್ದು ಅಂತ ಹೇಳುದು.
ಎಲ್ಲ ಅವ್ರು ಕೆಡವಕ್ಕಾಗ್ಲಿಲ್ಲ, ನಾವು ಸಂಸ್ಕೃತಿಯನ್ನು ಇಲ್ಲಿ ಏರ್ಪೇರ್ ಮಾಡ್ಬಿಟ್ರು.
ಹಾ, ಅದನ್ನೇ ಹೇಳುದು. ಇವರ ಸಂಸ್ಕೃತಿಯನ್ನೇ ಇವ್ರಿಗೆ. ಈಗ ನೋಡು, ಒಂದು ವಿಷಯ ಹೇಳುದು, ಭಾರತ ದೇಶದಲ್ಲಿ ಸೋಲೆ ಇಲ್ಲ. ಭಾರತ ದೇಶದಲ್ಲಿ ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಹೆಣ್ಣು ಮಕ್ಕಳು ಆಯ್ಕೆ ಮಾಡ್ಬೇಕಾದ ಗಂಡು ಮಕ್ಕಳನ್ನು. ಅರ್ಥ ಆಯ್ತಲ್ವಾ? ಇದು ಪುರಾಣದಲ್ಲಿ ಕೂಡ ಇದ್ದಂತ ವಿಚಾರ. ಇದನ್ನೆಲ್ಲ ನೀವು ಒಪ್ಪುತ್ತೀರಿ. ಆದ್ರೆ ಮನೆಯಲ್ಲಿ ಹೇಳಿದ್ರೆ
ಸ್ವಯಂವರ.
ಸ್ವಯಂವರ. ಮನೆಯಲ್ಲಿ ಹೇಳಿದ್ರೆ ಏ ಅದು ತಪ್ಪು ಅಂತ ಹೇಳ್ತಾರೆ. ಏ ಅಪ್ಪ ಅಮ್ಮ ನೋಡಿದ್ರೆ ಆಗ್ಬೇಕು, ನಾವೇ ನೋಡಿದ್ರೆ ಸರಿ, ಇದೇ ಕರೆಕ್ಟ್, ಮುಂದೆ ಹೀಗಿರ್ತದೆ ಹಾಗೆ ಇರ್ತದೆ ಅಂತ ಹೇಳಿ ಅಲ್ವಾ? ಸತ್ಯ ಅಲ್ವಾ? ಇದನ್ನು ಯಾರು ತಿರುಗಿಸಿದ್ದು? ರಾಜರ ಕಾಲದಲ್ಲಿ ಕೂಡ ಸ್ವಯಂವರ ಇತ್ತು. ರಾಮಾಯಣ ಮಹಾಭಾರತ ಅಲ್ಲ, ಇತಿಹಾಸ ಸ್ವಲ್ಪ ಈ ಹಿಸ್ಟ್ರಿ, ರಾಜರ ಹಿಸ್ಟ್ರಿ ಎಲ್ಲ ತಕೊಂಡ್ರೆ ಆ ರೀತಿ ಇತ್ತು.
ಎಲ್ಲ ನೋಡ್ಕೊಂಡು
ಈ ಮೊಘಲರ ಕಥೆಯಲ್ಲಿ ಮತ್ತೆ ಕೆಲವು ಕೃಷ್ಣದೇವರಾಯನ ಕಥೆ, ಕೆಲವು ಕಥೆಯೆಲ್ಲ ಬರ್ತದೆ. ಈ ರಾಜರ ಕಥೆಗಳೆಲ್ಲ ಪ್ರೆಸೆಂಟ್ ಸಿಚುವೇಶನ್ ಹತ್ರ ಹತ್ರ ಇದ್ದ ರಾಜರುಗಳು 500 ವರ್ಷಗಳ ಹಿಂದೆ, 600 ವರ್ಷಗಳ ಹಿಂದೆ ಕೂಡ ಇತ್ತು ಈ ಸ್ಥಿತಿ. ಯಾವಾಗ ಈ ಬ್ರಿಟಿಷರು ಬಂದ್ರು ಅವರು ಅರ್ಥ ಮಾಡಿಕೊಂಡ್ರು, ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳು ಭಯಂಕರ ಸ್ಟ್ರಾಂಗ್ ಇದ್ದಾರೆ, ಮೊದಲು ಈ ಹೆಣ್ಣು ಮಕ್ಕಳ ಸ್ಥಿತಿಯನ್ನು ತಪ್ಪಿಸಬೇಕು ಅಂತ.
ಮಾತೃ ಪ್ರಧಾನ ಕುಟುಂಬನೇ ಫಸ್ಟ್ ಇದ್ದು ನಮ್ದು.
ಈ ಹೆಣ್ಣು ಮಕ್ಕಳ ಮನಸ್ಥಿತಿಯನ್ನು ತಪ್ಪಿಸಿದ್ರೆ ಎಲ್ಲವೂ ಸರಿಯಾದಾಗಿ, ಇವರು ಭಯಂಕರ ಫಾರ್ವರ್ಡ್ ಇದ್ದಾರೆ ಅಂತ ಹೇಳಿ ಎಲ್ಲ ವಿಷಯವನ್ನು ಉಲ್ಟ ಮಾಡಿದ್ರು. ಮನುಸ್ಮೃತಿಯಲ್ಲಿ ಹೇಳಿದೆ ಹೆಣ್ಣು ಮಕ್ಕಳು ಹೊರಗೆ ಹೋಗಬಾರ್ದು, ಹೆಣ್ಣು ಮಕ್ಕಳು ಹಾಗೆ ಮಾಡಬಾರ್ದು, ಹೆಣ್ಣು ಮಕ್ಕಳು ಹೀಗೆ ಇರಬೇಕು ಅಂತ ಹೇಳಿ. ಅದೇ ಮನುಸ್ಮೃತಿಯಲ್ಲಿ ಸಹ ಹೇಳಿದಂತ ವಿಚಾರ ಉಂಟು. ಎಂತದದು ಹೇಳ? ಎತ್ತರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತೆ ಅಲ್ಲ. ಒಂದು ಎಲ್ಲಿ ನೀನು ಹೆಣ್ಣನ್ನು ಪೂಜಿಸ್ತಿ, ಎಲ್ಲಿ ನೀನು ಹೆಣ್ಣನಿಗೆ ಗೌರವ ಕೊಡ್ತಿ, ಅಲ್ಲಿ ದೇವನ ದೇವತೆಗಳು ಬಂದು ಅಲ್ಲಿ ಶಾಶ್ವತವಾಗಿ ಇರ್ತಾರೆ ಅಂತ ಅಲ್ವಾ? ಅದೇ ಮನುಸ್ಮೃತಿಯಲ್ಲಿ ಇನ್ನೊಂದು ರೀತಿ ಹೇಳಿದ್ದಾರೆ. ಆಗ ಸತ್ಯವಾದ ಮನುಸ್ಮೃತಿ ಯಾವುದು?
ಯಾರು ಬರ್ದಿದ್ದು?
ಆಗ ಇದನ್ನೇನು ಮಾಡಿದ್ರು? ಉಲ್ಟ ಮಾಡಿದ್ರು, ಪರ್ಚೇಸ್ ಮಾಡಿದ್ರು. ಎಲ್ಲ ಗ್ರಂಥ ಗಿಂತ ಎಲ್ಲ ಎಷ್ಟು ಉಂಟು ಅಷ್ಟನ್ನು ಪರ್ಚೇಸ್ ಮಾಡಿ ಅವರ ದೇಶಕ್ಕೆ ಕಳಿಸಿ ಅಲ್ಲಿ ಹೆಣ್ಣು ಮಕ್ಕಳನ್ನು ಬೆಳೆಸಿದ್ರು. ಇಲ್ಲಿ ಹೆಣ್ಣು ಮಕ್ಕಳನ್ನು ಒಳಗೆ ಕೂತ್ಕೊಳಿಸಿದ್ರು. ಸತ್ಯ ಹೇಳುದು. ಇವತ್ತು ಹೆಣ್ಣು ಮಕ್ಕಳು ಯಾಕೆ ಹೊರಗಿನ ದೇಶದಲ್ಲಿ ಅಡ್ವಾನ್ಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಇದೇ ಕಾರಣ. ನಮ್ಮ ರಿಯಲ್ ಆದ ವಿಷಯವನ್ನು ಅವರು ಅನುಭವಿಸ್ತಾ ಇದ್ದಾರೆ, ಅವರ ಹೇಳಿದ ಡೂಪ್ಲಿಕೇಟ್ ಅನ್ನು ನಾವು ಅನುಭವಿಸ್ತಾ ಇದ್ದೇವೆ.
ಏನೇ
ಮುಂಚೆ ಅದೇ ರಾಣಿಯರು ಅವರೆಲ್ಲ ಸತ್ಯವಾದ ಅದರಲ್ಲೆಲ್ಲ ತುಂಬಾ ಅಡ್ವಾನ್ಸ್
ಖಂಡಿತ ಹಿಂದಿನ ಕಾಲದಲ್ಲಿ ನೋಡುದು ಎಂತ ರಾಣಿಯರಾದ್ರೂ ಕೂಡ ಎಷ್ಟು ಶಾರ್ಪ್ ಇದ್ರು, ಕುದುರೆ ಓಡಿಸ್ತಾ ಇದ್ರು, ಫೈಟಿಂಗ್ ಮಾಡ್ತಾ ಇದ್ರು, ಒಂದು ಅಷ್ಟು ಡೇರಿಂಗ್ ಇತ್ತು ಅವರಿಗೆ. ಇನ್ನೊಂದು ರೀತಿಯಲ್ಲಿ ಹೋಗ್ತಾ ಇದ್ರು, ವೇಷ ಬದಲಾವಣೆ ಮಾಡಿ, ರಾತ್ರಿ ಎಲ್ಲ ಸಂಚಾರ ಮಾಡ್ತಿದ್ರು, ಕಾಡಿಗೆ ಹೋಗ್ತಿದ್ರು, ಬೇಟೆ ಆಡ್ತಿದ್ರು, ಅನೇಕ ಕಲೆಗಳು ಗೊತ್ತಿತ್ತು, ಭರತನಾಟ್ಯ ಗೊತ್ತಿತ್ತು. ಈಗ ಹೆಣ್ಣಿಗೆ ಸ್ವತಂತ್ರ ಇಲ್ಲದಿದ್ರೆ ಅದೆಲ್ಲ ಮಾಡ್ಲಿಕ್ಕೆ ಆಗ್ತಿತ್ತ? ಹೆಣ್ಣಿಗೆ ಸ್ವತಂತ್ರ ಇಲ್ಲದ್ರೆ ಅಷ್ಟೆಲ್ಲ ಅವರು ಕಲೀಲಿಕ್ಕೆ ಸಾಧ್ಯ ಆಗ್ತಿತ್ತ?
ಕಿತ್ತೂರು ರಾಣಿ ಚೆನ್ನಮ್ಮ ತಟ್ಟೆ 20 ಕೆಜಿ ತಂದು ನೀವು ಇಷ್ಟಿರುತ್ತೆ.
ಖಂಡಿತವಾಗಿ ಎಷ್ಟು ಶಕ್ತಿ ಇರಬಹುದು ಅಲ್ವಾ? ಅದೇ ಹೇಳುದು ಈಗ ರಾಘವೇಂದ್ರರು ಅವರ ಸನ್ಯಾಸ ದೀಕ್ಷೆ ತಕ್ಕೊಂಡ ನಂತರ ಅವರ ಹೆಂಡತಿ ಇದಾಗಿ ಸೂಸೈಡ್ ಮಾಡ್ತಾರೆ ಅಲ್ವಾ? ಅದೇ ರಾಘವೇಂದ್ರರು ಈಗ ಇರ್ತಿದ್ರೆ, ಅದೇ ಘಟನೆ ಈಗ ನಡೀತಿದ್ರೆ ಕಾನೂನು ಏನ್ ಇರ್ತಿತ್ತು?
ಏನ್ ಹೇಳ್ತಿತ್ತು ಕಾನೂನು?
ಕೇಸ.
KSA act. ಇಷ್ಟೇ ವ್ಯತ್ಯಾಸ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ. ಆಗ ಏನು ಮಾಡಿದ್ರೆ ಅದು ಸತ್ಯದಲ್ಲಿ ಆಯ್ತು, ಏನೋ ಒಂದು ಆಯ್ತಪ್ಪ ಅಂತ ಬಿಟ್ಟು. ಈಗ ಹಾಗೆ ಅಲ್ಲ, ಈಗ ಸಣ್ಣ ಒಂದು ಗ್ಲಾಸ್ ಬಿದ್ದು ಕೂಡ ಯಾಕೆ ಬಿತ್ತು, ಎತ್ತರಕ್ಕೆ ಬಿತ್ತು, ಎಷ್ಟು ಎತ್ತರದಿಂದ ಬಿತ್ತು ಅಂತ ಕೇಳ್ತಾರೆ. ಇವತ್ತು ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಆಧ್ಯಾತ್ಮಿಕ ಬೋಧನೆ ಮಾಡುವುದೇ ದೊಡ್ಡ ತಪ್ಪು. ಆಧ್ಯಾತ್ಮಿಕ ಬೋಧನೆ ಎಂಬುದು ದೊಡ್ಡ ತಪ್ಪು ಈಗಿನ ಕಾಲದಲ್ಲಿ ಹೇಳಿದ್ರೆ. ಯಾಕೆಂದ್ರೆ ಮನುಷ್ಯನ ಮನಸ್ಥಿತಿ ಹಾಳಾಗಿ ಹೋಗ್ತದೆ. ಆಧ್ಯಾತ್ಮಿಕ ಬೋಧನೆ ಮಾಡೋರಿಗೆ ಮಾತ್ರ ಮಾಡಬೇಕು. ಈಗ ನಿನ್ನಂತವರಿಗೆ, ಇವರಿಗೆ, ಇವರಿಗೆ, ಅವರಿಗೆ, ಅವರಿಗೆ, ಇವರಿಗೆಲ್ಲ ಮಾಡಬಹುದು. ನಿದ್ರೆ ಕೆಟ್ಟಿಯಾದ್ರೂ ಕೇಳ್ತಾರೆ, ಬೈಗಳು ತಿಂದಾದ್ರೂ ಕೇಳ್ತಾರೆ ಅಂತ ಹೇಳುವವನಿಗೆ ಪ್ರೀತಿಯಿಂದ ಹೇಳಲಿಕ್ಕೆ ಆಗ್ತದೆ. ಕುತೂಹಲದಲ್ಲಿ ಒಬ್ಬ ಕೇಳ್ತಾನೆ, ಇಂಟ್ರೆಸ್ಟಿಂಗ್ ಕೇಳ್ತಾನೆ, ರಿಸರ್ಚಿಗೆ ಒಬ್ಬ ಕೇಳ್ತಾನೆ. ಅದು ವೆರಿ ಡೇಂಜರ್ ಅವನಿಗೆ ಆಧ್ಯಾತ್ಮಿಕ ಬೋಧನೆ ಮಾಡೋದು. ಅಲ್ಲಿ ನಾವು ಅನಾಹುತ ಮಾಡಿಬಿಡ್ತಾನೆ. ಆಗ ಯಾರಿಗೆ ಆಧ್ಯಾತ್ಮಿಕ ಬೋಧನೆ ಮಾಡಬೇಕು ಅವರಿಗೆ ಮಾಡಬೇಕು. ಆಧ್ಯಾತ್ಮಿಕ ಬೋಧನೆಯಲ್ಲಿ ಹೇಗೆ ಆ ಸತ್ಯವನ್ನು ಹೇಳಬೇಕು, ಸತ್ಯ ಹೇಳಿದ್ರು ಇವರಿಗೆ ಬಿಡಿಸ್ಲಿಕ್ಕೆ ಆಗಬಾರದು ಅಂತ ಮನಸ್ಥಿತಿ ಇದ್ದವ ಮಾತ್ರ ಆಧ್ಯಾತ್ಮಿಕ ಬೋಧನೆ ಮಾಡಬೇಕು. ಇವತ್ತು ಪ್ರತಿ ಒಂದು ವಿಚಾರವು ಡೂಪ್ಲಿಕೇಟ್ ಅಂತ ಹೇಳಿ, ಪ್ರತಿಯೊಂದು ವಿಚಾರವು ಡೂಪ್ಲಿಕೇಟ್. ಅಷ್ಟು ಫಾಸ್ಟ್ ಆಗಿ ಪ್ರಪಂಚ ಅಷ್ಟು ಬೇಗ ಗೊತ್ತೇ ಆಗ್ಲಿಕ್ಕಿಲ್ಲ ಒರಿಜಿನಲ್ ಯಾವ್ದು ಡೂಪ್ಲಿಕೇಟ್ ಯಾವ್ದು ಅಂತ. ಒರಿಜಿನಲ್ ಇವತ್ತು ಬೆಲೆ ಇಲ್ಲ ಅಂತ ಹೇಳು, ನಿನಗೆ ಅದು ಬೇಡ ಸರ್ ಒರಿಜಿನಲ್ ಯಾರಿಗೆ.
ಇವತ್ತು 99% ಎಲ್ಲರೂ ನಾನು ಆಧ್ಯಾತ್ಮಿಕದಲ್ಲಿದ್ದೇನೆ, ನಾನು ಆಧ್ಯಾತ್ಮಿಕ ಕಲಿತಾ ಇದ್ದೀನಿ ಅಂತ ಹೇಳ್ತಾರೆ. ಜನ ಹೇಳ್ತಾರೆ ನಾನು ಆಧ್ಯಾತ್ಮಿಕ ಕಲಿತೀನಿ, ನಾನು ಆಧ್ಯಾತ್ಮಿಕದ ಬಹಳ ನನಗೆ ಇಚ್ಛೆ.
99% ಕರೆಕ್ಟ್.
ಅದೇ ಟ್ರೆಂಡಿಂಗ್ ಈಗ.
ಟ್ರೆಂಡಿಂಗ್ ಅಲ್ಲ
ಆಧ್ಯಾತ್ಮಿಕ ಬಂದಿದ್ರೆ ಒಳ್ಳೆ ಬೆಸ್ಟ್.
ಅಲ್ಲ, ಇದೇ ಟ್ರೆಂಡಿಂಗ್ ಉಳಿಯುವುದು. ಇದು ಹೋಗಿ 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 ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಉಂಟಲ್ವಾ, ಲಾಸ್ಟಿಗೆ ಇದು ನಿಲ್ಲುವುದು ಆಧ್ಯಾತ್ಮಿಕ. ಸೈನ್ಸ್ ಬೆಳೀತಾ, ಸೈನ್ಸ್ ಇಲ್ಲಿ ಬೆಳೀತಾ ಇಲ್ಲ.